Hi, welcome back to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಮುಂದಿನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಬೆಂಗಳೂರಲ್ಲೇ ಇದ್ನಲ್ಲ, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೆ. ನಾವು ಮನೆ ಹೋಗ್ಬಿಟ್ಟಾಗೆ ಸಿಕ್ಸ್ ತರ್ಟಿ ಫೈವ್ ಆಗಿತ್ತು. ಅದಕ್ಕೋಸ್ಕರ ಆಟೋ ಬುಕ್ ಮಾಡಿಕೊಂಡು ಆಟೋದಲ್ಲೇ ಹೋಗೋಣ ಅಂತ ಆಟೋದಲ್ಲೇ ಹೋಗ್ತಾ ಇದ್ವಿ, ನಾನು ನನ್ನ ಮಗ ಇಬ್ಬರು. ನಾವೀಗ ಊರಿಗೂ ಯಾಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಮ್ಮ ಚಿಕ್ಕತ್ತೆಯ ಸೊಸೆದು ಸೀಮಂತ ಶಾಸ್ತ್ರ ಇತ್ತು. ಅದಕ್ಕೋಸ್ಕರ ನಾನು ಮತ್ತು ನನ್ನ ಮಗ ಇಬ್ಬರು ಹೋಗಿ ಹೋಗ್ತಾ ಇದ್ವಿ. ಅಲ್ಲಿ ನೋಡಿದ್ರೆ ಫೋಟೋ ಎಲ್ಲ ತೆಗ್ಸ್ಕೊತಾ ಇದ್ದರು. ಎಲ್ಲರೂ ನನಗಿಂತ ಮುಂಚೆನೇ ಬಂದಿದ್ದರು. ನಾನು ಏನೇನು ವೀಡಿಯೋಸ್ ಮಾಡಿದ್ದೀನಿ ಅಂತ ನನ್ನ ವೀಡಿಯೋದಲ್ಲಿ ನೋಡಿ.
ಹಾ ಹಾ, ಬರ್ತನವ್ವ ಭೂಪ, ಬರ್ತನವ್ವ ಭೂಪ, ಬಂಗಾರಿ ಮಡಿಲಿನಲಿ. ಬರ್ತನವ್ವ ಭೂಪ, ಬರ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ. ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ.
ಎಲ್ಲ ಫಂಕ್ಷನ್ನು ಮುಗೀತು. ಅದಾದಮೇಲೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ? ಊಟ. ಊಟನೂ ಒಳ್ಳೆ ಊಟನೂ ಸಿಕ್ತು. ನಾ ಈ ವಿಡಿಯೋ ಯಾರಿಗೆ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ. Thank you.